ಆರೋಗ್ಯದ ಸಮಸ್ಯೆ ನಿವಾರಣೆ ಮತ್ತು ವ್ಯಾಪಾರ, ವ್ಯವಹಾರ, ಉದ್ಯೋಗ ಸರ್ವ ಸಮಸ್ಯೆಗಳನ್ನ ನಿವಾರಣೆ ಮಾಡೋದಕ್ಕೋಸ್ಕರವಾಗಿ ಈ ಪೌಷ್ಯ ಮಾಸದ ಅಮಾವಾಸ್ಯೆ ಪ್ರಶಸ್ತವಾಗಿರೋದ್ರಿಂದ ಮಂಗಳವೂ ಮಂಗಳವಾರವೂ ಸಹ ಅಮಾವಾಸ್ಯೆ ದಿನ ಮಂಗಳವಾರವೂ ಸಹ ತಡೆ ನಿವಾರಣೆ ಮಾಡ್ತಕ್ಕಂಥದ್ದು, ಎಲ್ಲ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತಕ್ಕಂಥದ್ದು ಆ ತಾಯಿ ಈಚೆ ಕಡೆಗೆ ಹೊರಟು.
अयि गिरिनन्दिनि नन्दितमेधिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते।
ಜಯ ಶ್ರೀ ಜಗದ್ಗುರು ರೇಣುಕಾಚಾರ್ಯ ವೀರಭದ್ರೇಶ್ವರ ಮಹಾಕಾಳಿ ಭದ್ರಕಾಳಿಯೇ ನಮೋ ನಮಃ. ಸಕಲ ಜೀವಾತ್ಮರಿಗೂ ಲೇಸನ್ನು ಬಯಸುತ್ತ ನನ್ನ ಶ್ರೀ ರುದ್ರಕಾಳಿ ಪೀಠದ ವೀಕ್ಷಕರೇ ಎಲ್ಲರಿಗೂ ಕೂಡ, ಟಿವಿ ಕನ್ನಡದ ವೀಕ್ಷಕರೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ. ಅವನೊಲಿದರೆ ಕೊರಡು ಕೊನರುವುದಯ, ಅವನೊಲಿಯದಿದ್ದರೆ ವನರು ಕೊರಡಾಗುವುದಯ್ಯ ಅನ್ನುವಂತಹ ಶರಣರ ಮಹಾನುಡಿ ಏನಿದೆ, ಆ ನುಡಿ ಇವತ್ತಿನ ವಿಚಾರದೊಳಗೆ ಬಹಳ ವಿರೋಧವಾಗಿರ್ತಕ್ಕಂಥ ವಿಚಾರಗಳನ್ನ ನಿಮ್ಮೆಲ್ಲರಿಗೂ ಕೂಡ ಹೇಳುವಂತಹ ಒಂದು ವಿಶೇಷವಾದಂತಹ ವಿಚಾರಗಳನ್ನ ನಿಮ್ಮ ಮುಂದೆ ಹೇಳ್ತೇನೆ ವೀಕ್ಷಕರೇ. ನೋಡಿ, ಮೊನ್ನೆ ಒಂದು ಮಗುವನ್ನ ನಮ್ಮ ಕ್ಷೇತ್ರಕ್ಕೆ ಕರ್ಕೊಂಬರ್ತಾರೆ. ಒಂದೂವರೆ ವರ್ಷ ಆ ಮಗುಗೆ, ಒಂದೂವರೆ ವರ್ಷದಿಂದ ಎರಡು ವರ್ಷ ಇರ್ಬೋದು ಆ ಮಗುಗೆ. ಹುಟ್ಟಿದಾಗ ತುಂಬಾ ಆರೋಗ್ಯವಾಗಿತ್ತು. ನಂತರ ಇದ್ಕಿದ್ದಾಗೆ ಆ ಮಗುಗೆ ಆರೋಗ್ಯ ಕಳೀತಾ ಬರ್ತದೆ. ಅಂದ್ರೆ ಆ ಮಗು ಲವಲವಿಕೆನೆ ಬಿಟ್ಟು ಹೋಗ್ಬಿಡುತ್ತೆ. ಮತ್ತೆ ಹಿಂಭಾಗದಿಂದ ಹಿಡಿದು ಯಾವ ಮೂಳೆಯ ಭಾಗಗಳು ಕೂಡ ಕೆಲಸ ಮಾಡದಲೇ ಇರ್ತಕ್ಕಂಥ ಒಂದು ಸ್ಥಿತಿಯನ್ನ ತಲುಪಿಬಿಡುತ್ತೆ. ಸುಮಾರು ಲಕ್ಷಾಂತರ ಹಣಗಳನ್ನ ಖರ್ಚು ಮಾಡಿ ಆ ಮಗುವನ್ನ ಆ ತಂದೆ ತಾಯಿಗಳು ನಮ್ಮ ಭದ್ರಕಾಳಮ್ಮನವ್ರ ಹತ್ರ, ವೀರಭದ್ರ ಸ್ವಾಮಿಯವರ ಹತ್ರ ತರ್ತಾರೆ. ತಂದಾಗ ಆ ತಾಯಿ ಚಿಕಿತ್ಸೆಯನ್ನ ಮಾಡ್ತಾಳೆ. ಚಿಕಿತ್ಸೆಯನ್ನ ಮಾಡಿ ಬರವಣಿಗೆಯನ್ನ ಮಾಡ್ತಾಳೆ ಅಂಗೈ ಮೇಕೆ. ಏನಂತ ಬರವಣಿಗೆ ಮಾಡ್ತಾಳೆ ಅಂತಂದ್ರೆ, ಈ ಮಗುಗೆ ನೀನು ಗರ್ಭವತಿಯಾದಂತಹ ಸಮಯದಲ್ಲಿಯೇ ವಾಮ ಮಾರ್ಗದ ವಿಧಿವಿಧಾನಗಳು ನಡೆದಿದವಪ್ಪ, ಹಾಗಾಗಿ ಆ ಮಗುಗೆ ಶಕ್ತಿ ಊನವಾಗಿದೆ ಅನ್ನುವಂಥ ವಿಚಾರವನ್ನ ಹೇಳ್ತಾಳೆ. ಹೇಗೆ ತಾಯಿ ಅಂತ ಒಂದು ವಿಚಾರವನ್ನ ಅವ್ರು ಮಾಡಿದಾಗ ಮತ್ತೆ ಬರಿತಾಳ ಅವಳ ಯಮ್ಮ, ನಿನ್ನವರೇ ನಿನಗೆ ತೊಂದರೆಯ ತಾಪತ್ರಯಗಳನ್ನ ಮಾಡಿ ಆ ಮಗುವಿನ ವಿಚಾರದೊಳಗೆ ಗರ್ಭದಲ್ಲಿಯೇ ಔಷಧಿಯನ್ನ ಒಟ್ಟಿಗೆ, ಅಂದ್ರೆ ಯಾಳ ಅಧ್ವಾನ ಕೆಡುಕವನ್ನು ಮಾಡ್ತಕ್ಕಂಥ ಔಷಧಿಯನ್ನ ಒಟ್ಟಿಗೆ ನೀಡಿದಾಗಂತ ಪರಿಸ್ಥಿತಿ ಒಳಗೆ ಆ ಮಗು ಬಿದ್ದೋಗಿರ್ತಕ್ಕಂಥದ್ದು. ನಾನು ಎತ್ಕೊಂತೀನಿ ಮಗಳೇ, ಈ ಕ್ಷಣಾರ್ಧದಲ್ಲಿ ಆ ಮಗುವನ್ನ ಗುಣ ಮಾಡ್ತೀನಿ ಅಂತ ಹೇಳಿ ಚಾಲೆಂಜ್ ಆಗ್ತಾಳ ಆ ತಾಯಿ. ಚಾಲೆಂಜ್ ಹಾಕಿ ಅವರು ಮಾಡಿರ್ತಕ್ಕಂತಹ ವಾಮ ಮಾರ್ಗವನ್ನ ಮೂರೇ ಮೂರು ಸರಿ ಆ ತಾಯಿ ಪ್ರದಕ್ಷಿಣೆಯನ್ನ ಆ ಮಗುವಿಗೆ ಮಾಡಿ ಎತ್ತುತ್ತಾಳೆ. ಆ ಮಗು ಮೌನವಾಗಿದ್ದು ಕೆಟ್ಟು ಕೀರಾಡ ಕೀರಾಡುವಂತಹ ಒಂದು ಒಳ್ಳೆಯ ಪೊಸಿಷನ್ಗೆ ಬಂದಂಥದ್ದು ನಿಮ್ಮೆಲ್ಲರ ಮುಂದೆ ಉದಾಹರಣೆ ಸಮೇತವಾಗಿ ತೋರಿಸಿದ್ದೀವಿ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ವೀಕ್ಷಕರೇ ಅಂತಂದ್ರೆ, ಅವನು ಒಲಿದರೆ ಕೊರಡು ಕೊನ ಹೃದಯ ನಿಮ್ ಹೀಗೆ ಆ ಮಗುವನ್ನ ಕ್ಷಣಾರ್ಧದಲ್ಲಿ ಆ ತಾಯಿ ಎಬ್ಬರಿಸಿ ಮರು ಚೈತನ್ಯವನ್ನ ಕೊಟ್ಟಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಹಾಗಾಗಿ ವೀಕ್ಷಕರೇ, ನಾನು ಹೇಳೋದಿಷ್ಟೇ, ನಿಮ್ಗೆ ಒಳ್ಳೇದ್ ಮಾಡಕ್ ಆಗದಿದ್ರೂ ಚಿಂತೆ ಇಲ್ಲ, ಯಾರು ಕೆಡುಕುಗಳನ್ನ ಮಾಡಬೇಡಿ. ಆ ತಂದೆ ತಾಯಿಯ ನೋವು, ಕೆಡುಕನ್ನ ಅನುಭವಿಸ್ತಾ ಇರ್ತಕ್ಕಂಥವ ನೋವು ನಿಮ್ಗೊಂದಲ್ಲ ಒಂದು ದಿನ ತಟ್ಟಿ ಬಿಡುತ್ತೆ, ಎಚ್ಚರಿಕೆ ಅನ್ನುವಂಥ ಒಂದು ಮಾತನ್ನ ಹೇಳ್ತೀನಿ. ಮತ್ತು ಈ ಒಂದು ಆ ತಾಯಿ ಸನ್ನಿಧಾನದಲ್ಲಿ ತಡೆ ನಿವಾರಣೆಯನ್ನ ಮಾಡುವಂಥದ್ದು ಇದೆಯಲ್ಲ, ಈ ಎಲ್ಲ ಉತ್ತರಗಳಿಗೆ ಇಲ್ಲಿಗೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡ್ ಬಂದಿರ್ತಾರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡ್ ಬಂದಿರ್ತಾರೆ. ನಾವು ಆ ಸನ್ನಿಧಾನ ಸುತ್ತಿದ್ದು, ಈ ಸನ್ನಿಧಾನ ಸುತ್ತಿದ್ದು, ಅಲ್ಗೂ ಹೋದು ಇಲ್ಗೂ ಹೋದು ಸ್ವಾಮಿ, ಅಷ್ಟ್ ಸಾವಿರ ಖರ್ಚು ಮಾಡುದು, ಇಷ್ಟು ಸಾವಿರ ಖರ್ಚು ಮಾಡುದು ಅನ್ನುವಂಥವ್ರೇ ಇಲ್ಲಿ ಯಥೇಚ್ಛವಾಗಿ ಈ ಸನ್ನಿಧಾನಕ್ಕೆ ಬರ್ತಕ್ಕಂಥವ್ರು. ಅಂಥವ್ರು ಎಲ್ಲರೂ ಕೂಡ ಆ ತಾಯಿ ಕ್ಷಣಾರ್ಧದಲ್ಲಿ ಒಂದು ತಡೆಯನ್ನ ನಿವಾರಣೆ ಮಾಡೋದ್ರ ಮೂಲಕವಾಗಿ, ಒಂದು ಪ್ರದಕ್ಷಿಣೆಯನ್ನ ಮಾಡೋದ್ರ ಮೂಲಕವಾಗಿ ಮರು ಚೈತನ್ಯವನ್ನ ಕೊಡ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇನ್ನ ಇನ್ಯಾರೋ ಬರ್ತಾರೆ, ಸ್ವಾಮಿ ನಮಗೆ ಪೂರ್ಣವಾದಂತಹ ಮೈಕೈ ನೋವು, ಎಷ್ಟು ವರ್ಷಗಳಿಂದ ಎಷ್ಟು ಮಾತ್ರೆಗಳನ್ನ ನುಂಗಿದಿನೋ ನಮಗೆ ಗೊತ್ತಿಲ್ಲ ಅಂತ ಒಂದೇ ಒಂದು ತಡೆ ನಿವಾರಣೆಯಲ್ಲಿ ಗುಣವಾಗಿರ್ತಕ್ಕಂಥ ಉದಾಹರಣೆ. ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟ ಅನುಭವಿಸ್ತಿರ್ತಕ್ಕಂಥವ್ರು ಬರ್ತಾರೆ, ಅಲ್ಲೂ ಕೂಡ ಒಂದು ತಡೆ ನಿವಾರಣೆಯನ್ನ ಮಾಡುವಂಥದ್ದು, ತಡೆಯನ್ನ ಒಡೆಸುವಂಥದ್ರ ಮೂಲಕವಾಗಿ ನಿವಾರಣೆ ಮಾಡಿ ಕೊಟ್ಟಿರುವಂಥದ್ದು. ವಾಮಾಚಾರಿಕ ಪ್ರಶ್ನೆಗಂಥದ್ದು ಎತ್ತಿದ ಕೈ ಯಾರು ಮಾಡಿರ್ತಾರೋ ಅವರಿಗೆ ಆ ತಾಯಿ ತಕ್ಕ ಪಾಠವನ್ನ ಕಲಿಸ್ತಕ್ಕಂಥ, ಅವರಿಗೆ ಹಿಂದಿರುಗಿಸುವಂತಹ ಒಂದು ವಿಧಾನವನ್ನ ತಾಯಿ ಮಾಡೋದನ್ನ ಕಣ್ತುಂಬ ನೋಡ್ಬೇಕು. ಆ ಅದ್ಭುತವಂತ ನೋಡಿದಾಗ ಯಾರು ಮಾಡಿಸಿರ್ತಾರೆ, ಯಾರು ವಾಮಾಚಾರಗಳಿಗೆ ಮಾಡಿ ಮಟ್ಟಿ ನೋವನ್ನ ಕೊಡ್ತಾ ಇರ್ತಾರೆ, ಹಿಂಸೆಯನ್ನ ಕೊಡ್ತಾ ಇರ್ತಾರೆ ಒಳ್ಳೆ ಜನಕ್ಕೆ, ಅವರೆಲ್ಲರಿಗೂ ಬಾಚಿ ತಬ್ಬಿ ಅವರ ಕಷ್ಟವನ್ನ ನಿವಾರಣೆ ಮಾಡ್ತಕ್ಕಂಥ ಕಾರ್ಯವನ್ನ ತಾಯಿ ಭದ್ರಕಾಳಮ್ಮನವರು ಮಾಡ್ತಾ ಇರ್ತಕ್ಕಂಥ ಎಲ್ಲ ಉದಾಹರಣೆಯ ಸಹಿತ ನಿಮ್ಮ ಮುಂದೆ ಇರ್ತಕ್ಕಂಥವ್ರು. ವೀಕ್ಷಕರೇ, ನಾನು ಈ ವಾರ ಹೆಚ್ಚಿಗೆ ನಿಮ್ಗೆ ವಿಚಾರವನ್ನ ಒಳ್ಳೆ ವಿಚಾರವನ್ನ ಹೇಳಿದ್ರೆ ಮತ್ತು ಹೆಚ್ಚಿಗೆ ವಿಚಾರಗಳನ್ನ ಹೇಳಿ ಹೇಳೋದಕ್ಕೆ ಹೋಗಲ್ಲ. ಇಲ್ಲಿ ಇಷ್ಟೇ. ಈ ಒಂದು ಮಾಸ ಪೌಷ್ಯ ಮಾಸವಾಗಿರೋದ್ರಿಂದ ಸಂಕ್ರಾಂತಿ ಅಂದ್ರೆ ಮಕರ ಸಂಕ್ರಾಂತಿಯನ್ನ ಕಳೆದು ಪೌಷ್ಯ ಮಾಸದ ಬರ್ತಕ್ಕಂತಹ ಅಮಾವಾಸ್ಯೆ ಏನಿದೆ, ಅಮಾವಾಸ್ಯೆಯ ಹಿಂದಿನ ದಿನ ಮಾಡ್ತಕ್ಕಂತಹ ಕೆಲಸ ಕಾರ್ಯ ಅದ್ಭುತವಾಗಿರ್ತದೆ. ತಡೆಯನ್ನ ಒಂದು ತಡೆಯನ್ನ ಒಡೆಸಿದ್ರೆ ಸಾಕು. ಭಾನುವಾರ ಆಗಿರ್ಲಿ, ನಾಳೆ ಬರ್ತಕ್ಕಂತಹ ತಾರೀಕು ಬರ್ತಕ್ಕಂತಹ ಭಾನುವಾರ ಪ್ರಶಸ್ತವಾಗಿರ್ತಕ್ಕಂಥದ್ದು. ಮತ್ತು ಅಮಾವಾಸ್ಯೆ, ಈ ಪೌಷ್ಯ ಮಾಸದ ಅಮಾವಾಸ್ಯೆ ಏನಿದೆ, ಆ ಅಮಾವಾಸ್ಯೆಯಲ್ಲಿ ನೀವು ತಡೆ ಒಡಿಸ್ಕೊಂಡ್ರೆ ಸಾಕು, ನಿಮ್ ಎಲ್ಲ ಕಷ್ಟಗಳು ನಿವಾರಣೆ ಆಗ್ತಕ್ಕಂಥ ಅದ್ಭುತವಾದಂತಹ ಅಮಾವಾಸ್ಯೆ ಇದಾಗಿರುತ್ತೆ. ಎಲ್ಲರೂ ಕೂಡ ಈ ಒಂದು ಸದ್ಬ ವಿಚಾರವನ್ನ ಬಳಸ್ಕೊಳ್ಳಿ. ಬನ್ನಿ ಕ್ಷೇತ್ರಕ್ಕೆ, ಶೀಘ್ರದಲ್ಲೇ ನಿಮ್ಮ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಳಿ. ಎಲ್ಲರಿಗೂ ಶರಣು ಶರಣಾರ್ಥಿ.